ಅದನ್ನ ಅವ್ರು ಏನ್ ಹೇಳ್ತಾರೆ?
ಅಲ್ಲ, ರಿಜಿಸ್ಟರ್ ಆಗಿದೆಯಾ?
FIR ಆರೋಪಿಯಾಗಿ ಅವ್ರ ಹೆಸರಿದೆ.
ಈಗ ನನಗೆ ಮಾಹಿತಿ ಇರಲಿಲ್ಲ.
ಕಾಂಗ್ರೆಸ್ನವರು ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು.
ಇಲ್ಲ, ನನಗೆ ಗೊತ್ತಿಲ್ಲ ಅದು. ಈಗ ಮಾಹಿತಿ ಕೇಸ್ ಕೊಡೋರು ಯಾರು?
ಅವ್ರ ತಾಯಿ ಕೇಸ್ ಕೊಟ್ಟಿದ್ದಾರೆ.
ಕೇಸ್ ಕೊಟ್ಮೇಲೆ ರಿಜಿಸ್ಟರ್ ಮಾಡ್ಕೊಳತಕ್ಕಂಥದ್ದು ಅದು ಪ್ರೊಸೀಜರ್ ಅದು. ಸೊ ಪ್ರೊಸೀಜರ್ ಪ್ರಕಾರ ಆಗಿರುತ್ತಂತ ನನ್ನ ನಂಬಿಕೆ. ಅದ್ರ ಜೊತೆಗೆ ಕಾನೂನಿದೆ, ಸಚಿವರಿದ್ದಾರೆ, ಏನು ಕ್ರಮ ತಗೋಬೇಕು ಕಾನೂನಾತ್ಮಕ ಕ್ರಮ ತಗೊಳ್ತಾರೆ.
ಸರ್, ಇವತ್ತು ಅವ್ರ ತಾಯಿ ಉಲ್ಟಾ ಹೊಡೆದಿದ್ದಾರೆ, ಪೊಲೀಸರು ಹೆಸರನ್ನು ಸೇರಿಸ್ಕೊಂಡಿದ್ರೆ ನಾನು ಕೊಟ್ಟಿಲ್ಲ ಹೆಸರು.
ಅದು ಹೇಳ ಅಲ್ಲ ರೀ, ನಾನು ಅದು ಹೇಳಿದ್ನಲ್ಲ, ಈಗ ಹೆಸರು ಕೊಟ್ಟಿರ್ತಕ್ಕಂಥವ್ರು ಯಾರು, ಹೆಸರು ಸುಮ್ಮನೆ ಸೇರಿಸಿದಾರಲ್ಲ ಅಂಥೇಳಿ ನೀವು ಬೇಕಿದ್ರೆ ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೆ ಕೇಳಿದ್ರೆ ಕರೆಕ್ಟಾಗಿ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ಏನು ಅಲ್ಲ, ಈಗ ಸುರ್ಜೇವಾಲವ್ರು ಬಂದು ಮೀಟಿಂಗ್ ಮಾಡಬಾರ್ದು ಅಂತ ಇದೆಯಾ? ಸುರ್ಜೇವಾಲವ್ರು ಬಂದಿರತಕ್ಕಂಥದ್ದು ಪಾರ್ಟಿನಲ್ಲಿ ಒಂದು ಡಿಸಿಪ್ಲಿನ್ ಬರಬೇಕು, ಆಮೇಲೆ ಎಲ್ಲ ಶಾಸಕರ ಜೊತೆ ಸಚಿವರ ಜೊತೆ ಮಾತನಾಡಬೇಕೆಂಬ ಉದ್ದೇಶದಿಂದ ಬಂದಿದ್ದಾರೆ. ಸೊ ಅವ್ರು ಬಂದ ತಕ್ಷಣ ನನಗೆ ಯಾರು ಚೀಫ್ ಮಿನಿಸ್ಟರ್ ಅಂತ ಗುರ್ತಾಗ್ತಾ ಇಲ್ಲ ಅಂತಂದ್ರೆ ನನಗೆ ಗುರ್ತಿಲ್ಲಪ್ಪ. ಅದ್ರ ಬಗ್ಗೆ ನನಗೇನು ಜಾಸ್ತಿ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಅಂದ್ರೆ ಸಿಎಂ ಬದಲಾವಣೆ ಬಗ್ಗೆ ಒಬ್ಬೊಬ್ಬರನ್ನ ಕರೀತಾ ಇದ್ದಾರೆ, ಶಾಸಕರನ್ನು ಸಚಿವರನ್ನ ಅಂತ ಹೇಳಿ.
ನನಗೆ ನಿಮಗೇನು ಮಾಹಿತಿ ಇದ್ದರೆ ನನಗೆ ಆ ಮಾಹಿತಿ ಇಲ್ಲ.
ಬಡ್ಡಿ ಸಮೇತ ಚುಕ್ತಾ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನೋಡ್ರಿ, ನಾವು ಅಂಥ ಭಾಷೆ ನಾನು ಇವತ್ತುವರೆಗೆ ಬಳಸಿಲ್ಲ. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ಏನು ಚುಕ್ತ
ನಿನ್ನೂ ಕೂಡ ಅದನ್ನೇ ಹೇಳಿದ್ರು, ನಿನ್ನೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿದ್ರು.
ಮತ್ತು ನಿಮ್ಗೇನು ಹೇಳ್ಬೇಕು ರೀ ಮತ್ತೆ?
ಸಾಫ್ಟ್ ಕಾರ್ನರ್ ಯಾಕೆ ಸರ್ ಇವತ್ತು?
ಸಾಫ್ಟ್ ಕಾರ್ನರ್ ಮೊದಲಿಂದ ಹಿಂಗೈತೆ. ಯಾರಿಗಾನ ಬೈದಿರೋದು ನೋಡಿರಿ ನೀವು? ಯಾರಿಗಾನ ಬೈದಿರೋದು ನೋಡ್ರಿ?
ಅವ್ರು ನಿಮ್ಗೆ ಎಕ್ಸ್ಪೋಸ್ ಮಾಡ್ತಾರೆ ಅಂತ ಹೇಳ್ತಾರೆ.
ಮಾಡಲಿ ಅಲ್ರಿ, ಎಕ್ಸ್ಪೋಸ್ ಯಾರಿಗೆ ಗುರುತು ರೀ? ಮಾಡಿದ್ರೆ ಒಳ್ಳೇದಲ್ಲ.
ಸರ್, ಸಣ್ಣ ವ್ಯಾಪಾರಿಗಳಿಗೆ GST
ಅದನ್ನ ಅವ್ರು ಏನ್ ಹೇಳ್ತಾರೆ?
ಅಲ್ಲ, ರಿಜಿಸ್ಟರ್ ಆಗಿದೆಯಾ?
FIR ಆರೋಪಿಯಾಗಿ ಅವ್ರ ಹೆಸರಿದೆ.
ಈಗ ನನಗೆ ಮಾಹಿತಿ ಇರಲಿಲ್ಲ.
ಕಾಂಗ್ರೆಸ್ನವರು ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು.
ಇಲ್ಲ, ನನಗೆ ಗೊತ್ತಿಲ್ಲ ಅದು. ಈಗ ಮಾಹಿತಿ ಕೇಸ್ ಕೊಡೋರು ಯಾರು?
ಅವ್ರ ತಾಯಿ ಕೇಸ್ ಕೊಟ್ಟಿದ್ದಾರೆ.
ಕೇಸ್ ಕೊಟ್ಮೇಲೆ ರಿಜಿಸ್ಟರ್ ಮಾಡ್ಕೊಳತಕ್ಕಂಥದ್ದು ಅದು ಪ್ರೊಸೀಜರ್ ಅದು. ಸೊ ಪ್ರೊಸೀಜರ್ ಪ್ರಕಾರ ಆಗಿರುತ್ತಂತ ನನ್ನ ನಂಬಿಕೆ. ಅದ್ರ ಜೊತೆಗೆ ಕಾನೂನಿದೆ, ಸಚಿವರಿದ್ದಾರೆ, ಏನು ಕ್ರಮ ತಗೋಬೇಕು ಕಾನೂನಾತ್ಮಕ ಕ್ರಮ ತಗೊಳ್ತಾರೆ.
ಸರ್, ಇವತ್ತು ಅವ್ರ ತಾಯಿ ಉಲ್ಟಾ ಹೊಡೆದಿದ್ದಾರೆ, ಪೊಲೀಸರು ಹೆಸರನ್ನು ಸೇರಿಸ್ಕೊಂಡಿದ್ರೆ ನಾನು ಕೊಟ್ಟಿಲ್ಲ ಹೆಸರು.
ಅದು ಹೇಳ ಅಲ್ಲ ರೀ, ನಾನು ಅದು ಹೇಳಿದ್ನಲ್ಲ, ಈಗ ಹೆಸರು ಕೊಟ್ಟಿರ್ತಕ್ಕಂಥವ್ರು ಯಾರು, ಹೆಸರು ಸುಮ್ಮನೆ ಸೇರಿಸಿದಾರಲ್ಲ ಅಂಥೇಳಿ ನೀವು ಬೇಕಿದ್ರೆ ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೆ ಕೇಳಿದ್ರೆ ಕರೆಕ್ಟಾಗಿ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ಏನು ಅಲ್ಲ, ಈಗ ಸುರ್ಜೇವಾಲವ್ರು ಬಂದು ಮೀಟಿಂಗ್ ಮಾಡಬಾರ್ದು ಅಂತ ಇದೆಯಾ? ಸುರ್ಜೇವಾಲವ್ರು ಬಂದಿರತಕ್ಕಂಥದ್ದು ಪಾರ್ಟಿನಲ್ಲಿ ಒಂದು ಡಿಸಿಪ್ಲಿನ್ ಬರಬೇಕು, ಆಮೇಲೆ ಎಲ್ಲ ಶಾಸಕರ ಜೊತೆ ಸಚಿವರ ಜೊತೆ ಮಾತನಾಡಬೇಕೆಂಬ ಉದ್ದೇಶದಿಂದ ಬಂದಿದ್ದಾರೆ. ಸೊ ಅವ್ರು ಬಂದ ತಕ್ಷಣ ನನಗೆ ಯಾರು ಚೀಫ್ ಮಿನಿಸ್ಟರ್ ಅಂತ ಗುರ್ತಾಗ್ತಾ ಇಲ್ಲ ಅಂತಂದ್ರೆ ನನಗೆ ಗುರ್ತಿಲ್ಲಪ್ಪ. ಅದ್ರ ಬಗ್ಗೆ ನನಗೇನು ಜಾಸ್ತಿ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಅಂದ್ರೆ ಸಿಎಂ ಬದಲಾವಣೆ ಬಗ್ಗೆ ಒಬ್ಬೊಬ್ಬರನ್ನ ಕರೀತಾ ಇದ್ದಾರೆ, ಶಾಸಕರನ್ನು ಸಚಿವರನ್ನ ಅಂತ ಹೇಳಿ.
ನಮಗೆ ನಿಮಗೇನು ಮಾಹಿತಿ ಇದ್ದರೆ ನನಗೆ ಆ ಮಾಹಿತಿ ಇಲ್ಲ.
ಬಡ್ಡಿ ಸಮೇತ ಚುಕ್ತಾ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನೋಡ್ರಿ, ನಾವು ಅಂಥ ಭಾಷೆ ನಾನು ಇವತ್ತುವರೆಗೆ ಬಳಸಿಲ್ಲ. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ಏನು ಚುಕ್ತ
ನಿನ್ನೂ ಕೂಡ ಅದನ್ನೇ ಹೇಳಿದ್ರು, ನಿನ್ನೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿದ್ರು.
ಮತ್ತು ನಿಮ್ಗೇನು ಹೇಳ್ಬೇಕು ರೀ ಮತ್ತೆ?
ಸಾಫ್ಟ್ ಕಾರ್ನರ್ ಯಾಕೆ ಸರ್ ಇವತ್ತು?
ಸಾಫ್ಟ್ ಕಾರ್ನರ್ ಮೊದಲಿಂದ ಹಿಂಗೈತೆ. ಯಾರಿಗಾನ ಬೈದಿರೋದು ನೋಡಿರಿ ನೀವು? ಯಾರಿಗಾನ ಬೈದಿರೋದು ನೋಡ್ರಿ?